ರೊಕ್ಕ ಕಡಿಮೆ ರೊಕ್ಕ ಇರ್ಲಕ್ಕಂದ್ರೆ ನಾಳೆ ಬಂದು ಕೊಡ್ರಿ ಹೋಗ್ರಿ ಅಂತಾರೆ ಅವ್ರು.
ಹಾ.
ನಾವ್ ಎರಡು ಮೂರು ಸಲ ಹಂಗೆ ಹೋಗಿವ್ರಿ.
ಊಟ ಹನ್ನೆರಡು ರೂಪಾಯಿ.
ಹನ್ನೆರಡು ರೂಪಾಯಿ. ಐವತ್ತು ರೂಪಾಯಿ ಪೆನ್ಷನ್ ಬರಾಕ್ಲಿಂತ ಚಾಲು ಮಾಡಿ ನೋಡಿ.
ಹಾ.
ಏನಾದ್ರೂ ಇದು?
ಏನಿಲ್ಲ ತೋರಿ, ಅದನ್ನ ಹುಳ ಅಲ್ಲ ಏನ. ಸೈತ್ರಿ ಇದು ಚಾಲು ಮಾಡಿ ನೀವು?
ಇಪ್ಪತ್ತೈದು ವರ್ಷ ಆಯ್ತು.
ಇಪ್ಪತ್ತೈದು.
ಇವರೆಲ್ಲ ಸಣ್ಣ ಸಣ್ಣ ಹುಡುಗರಿದ್ವಿ.
ಹಾ.
ಅವ್ರನ್ನ ಕಟ್ಕೊಂಡು ಹಿಂಗೆ ಮಾಡ್ತಾರೆ.
ಹಾ ಹಾ ಹಾ.
ಮೊದಲು ಸ ಚಾ ನಾಷ್ಟ ಏನಾರ ಮಾಡ್ಕೊಂತಿದ್ದೀವಿ.
ಹ್ಮ್.
ಆಮೇಲೆ ಒಂದು ಎರಡು ಹಿಂಗ ಊಟಕ್ಕ ಮಾಡಿ.
ಚಾ ಹೋಟೆಲ್ ನೀವೇ ಹಚ್ಚಿದ್ರೇನು? ಎಲ್ಲಿ?
ಇಲ್ಲೇ ಹಿಂದ ಹಚ್ಚಿದ್ದೆವು.
ಇದು ಜಾಗ? ಹಾ. ಹಾ.
ಅಲ್ಲಿ ಮತ್ತೆ ತೆಗೆಂದು ಈ ಕಡೆ ಹಾಕಿದ್ವಿ.
ಹ್ಮ್ ಹ್ಮ್ ಹ್ಮ್.
ಈ ಕಡೆ ಮುಂದಕ್ಕೆ ಹಾಕ್ಯಮ್ಮ ಇಲ್ಲಿ ಆಫೀಸ್ ಮಾಡ್ಕೊಂಡು ಈ ಕಡೆ.
ಹ್ಮ್. ಅಂದ್ರೆ ಏನ್ ಚಾ ಚಲೋ ಮಾಡ್ತಿದ್ರಂತ ಅಡಿಗೆ ಮಾಡಿದ್ರ?
ಹ್ಮ್.
ಯಾಕಂದ್ರೆ ನಿನ್ನೆ ಊಟ ಮಾಡಿದನು ಅಡಿಗೆ ಭಾರಿ ಇತ್ತು. ಹೆಚ್ಚಿಗೆ ಕುದಿಸಿಲ್ಲ, ಹೆಚ್ಚಿಗೆ ಮಸಾಲೆ ಇಲ್ಲ. ಹ್ಮ್.
ಅವೆಲ್ಲ ಹಾಕಲ್ಲ.
ಹಾ. ಈಗ ಇಪ್ಪತ್ತಾರು ವರ್ಷಲಿಂತ ಇದು ನಡ್ಸ್ಲಾಕತ್ತೀರಿ ನೀವು, ಒಬ್ಬರೇ ಚಾಲೂ ಮಾಡಿದ್ರಿ. ಕೆಲ್ಸದವ್ರು ಎಷ್ಟು ಮಂದಾರಿ?
ಈಗ ಯಾರು ಇಲ್ರಿ, ನಮ್ಮ ಮಕ್ಕಳು ನಾವು, ಸೊಸಿ ಮಗಳು ಮಗ ಅಷ್ಟೇ, ಯಾರು.
ಹಾ. ಯಾವಾಗ ಅವಾಗ ನಿಮ್ಮ ಇವರು ಇದ್ದಾರ್ರಿ?
ಅವಾಗ ನಾವು ಒಬ್ಬಾಕಿನೇ ಇದ್ದೆ.
ಮನೆಯವ್ರು ಇದ್ದಿಲ್ಲ?
ಇದ್ದಿದ್ದಿಲ್ಲ. ಅವಾಗ ಸಣ್ಣ ಸಣ್ಣ ಪಿಟ್ಟು ಹುಡುಗರು ಅಂಬಾಡ್ಕರ್ ಚೇಕಿನ ಹುಡುಗರು ಇದ್ದವ್ರು ಮಾಡ್ತಿದ್ವಿ.
ಹ್ಮ್. ಹ್ಮ್ ಹ್ಮ್.
ಈಗ ಯಾರು ಇಲ್ಲ. ದೊಡ್ಡ ದೊಡ್ಡರಾಗ್ಯಾರ, ಲಗ್ನ ಮಾಡ್ಕೊಂಡು ಹೋಗ್ಯಾರ.
ಎಷ್ಟು ಮಂದ್ರಿ ಮಕ್ಕಳು?
ನಮಗ್ರಿ ಇಬ್ರೇ ರೀ.
ಹ್ಮ್. ಗಂಡ್ಸ್ ಮಕ್ಕಳು.
ಒಬ್ಬ ಹೆಣ್ಸ್ ಮಗ, ಒಬ್ಬ ಹೆಣ್ಮಗಳು ಇಬ್ರೇ.
ಹ್ಮ್. ಹೆಣ್ಮಕ್ಳಿಗೆ ಮಾಡಿ ಕೊಟ್ರಿ? ಇಲ್ಲ ರೀ?
ಮಾಡ್ಕೊತೀವ್ರಿ. ಆಕಿನ ಗಂಡ ತೀರ್ಕೊಂಡಾನ ಇಲ್ಲಿ.
ಇಲ್ಲ ಯಾರ ಅವ್ರನ್ನು ನಿಮ್ಮ ಸಂಗಟ ಹೆಲ್ಪ್ ಮಾಡ್ಕೋತಿರ್ತಾರೆ ಇಲ್ಲೇ?
ಅವರೇ ಮಾಡ್ತಾರೆ, ಮಗಳು ಸೊಸಿ ಇಬ್ಬರೇ ಮಾಡ್ತಾರೆ.
ಹಾ. ಮಾಲಕರು ಯಾರು ಈ ಹೋಟೆಲ್ಕ?
ನಾನೇ ರೀ.
ಹಾ. ಏನಂತಾರೆ ಈ ಹೋಟೆಲ್ ಹೆಸರು?
ಏನಿಲ್ಲ, ಅಜ್ಜಿನೇ ರೀ. ಅಜ್ಜಿ ಹೋಟೆಲ್ ಅಂತ, ಅಜ್ಜಿ ಖಾನಾವಳಿ, ಅಜ್ಜಿ ಖಾನಾವಳಿ
ಅಜ್ಜಿ ಹೋಟೆಲ್ ಅಂತಾರ, ಆಯಿ ಹೋಟೆಲ್ ಅಂತಾರ. ಹಾ. ಏಟೇನು ಬ ಎಷ್ಟು ಬ ರೊಕ್ಕದಾಗ ಚಾಲು ಮಾಡಿದ್ರಿ ಅವಾಗ ಒಂದು ಇಪ್ಪತ್ತೈದು ವರ್ಷ ಕೆಳಗೆ?
ಮಾಡ್ತೀರಿ.
ಹಾ. ಊಟ ಹನ್ನೆರಡು ರೂಪಾಯಿ.
ಹನ್ನೆರಡು ರೂಪಾಯಿ.
ಹಾ, ಇಲ್ಲ ಊಟ ಚಾ ಇತ್ತಲ್ಲ, ಚಾ ಚಾಲು ಮಾಡಿದ್ರಲ್ಲ?
ಆ ನೋಡ್ರಿ, ಅದು ಎಂಟಣಿ ಚಾ ಅವಾಗಿಂದ, ಐವತ್ತು ಪೈಸೆ ಚಾ.
ಹ್ಮ್ ಹ್ಮ್. ಹ್ಮ್.
ನಮ್ಗೆ ಐವತ್ತು ಪೈಸೆ ಚಾ, ಐವತ್ತು ರೂಪಾಯಿ ಇದು ಬರ್ತೈತ್ರಿ ತಿಂಗಳಿಗೆ
ಏನದು? ಮಾಶಾಸನ ಪೆನ್ಷನ್.
ಪೆನ್ಷನ್.
ಹಾ.
ಅವಾಗಿನ ಕಾಲ ಐವತ್ತು ರೂಪಾಯಿ ಪೆನ್ಷನ್ ಬರಾಕ್ಲಿಂತ ಚಾಲು ಮಾಡಿ ನೋಡ್ರಿ.
ಆ ಪೆನ್ಷನ್ ಪೆನ್ಷನ್ನೇ ಇದ್ರಾಗ ಹಾಕಿರಿ?
ಅವಾಗ್ಲಿಂತ ನಮ್ಗೆ ಅವಾಗ್ಲಿಂತ ತೊಂದ್ರೆ ನಮ್ಗೆ.
ಹಾ. ತೊಂದ್ರೆ ಅಂದ್ರ?
ಕಷ್ಟದಾಗಿದ್ದೀವಿ ಅವಾಗ.
ಹಾ.
ಮಕ್ಕಳು ಸಣ್ಣ ಸಣ್ಣ ಇದ್ದು, ಒಂದು ಹೆಣ್ಮಗಳು ಹೊಟ್ಟೆಗಿತ್ತು.
ಹಾ. ಹಾ.
ತಂದೆ ತೀರ್ಕೊಂಡ್ಮ್ಯಾಗ ಕೂಟ.
ಹೋ ಹೋ ಹೋ.
ಹಾಂ, ಮಸ್ತ್ ಕಷ್ಟಪಟ್ಟಿವಿ.
ಹೆಣ್ಮಗಳು ಹೊಟ್ಟೆಗಿದ್ದಾಗೆ ಚಾಲು ಮಾಡ್ರಿ ನೀವು. ಏನು ಸಣ್ಣ ಕಟ್ಟಿತ್ರ ಇಲ್ಲಿ ಮೊದಲ? ಏನು ಚಾಲು ಮಾಡ್ದಾಗ ಚಾ ಹೋಟೆಲ್?
ಹೋಟೆಲ್ ಸುಮ್ಮನೆ ಹಿಂಗೆ ಈಗ ಹೆಂಗೆ ಜೋಪಡಿ ಹಂಗೆ ಜೋಪಡಿನೇ ರೀ.
ಹ್ಞೂ ಹ್ಞೂ ಈಗ ಚಲೋ ನಡ್ದಲ್ರಿ, ಮತ್ತೆ ಚಲೋ ಮನೆ ಗಿನಿ ಕಟ್ಟೋದಿತ್ತು.
ಇದಕ್ಕೆ ಸರಿ ಬೀಳಲ್ರಿ, ಎದಕ್ಕೆ ಕಟ್ಟಬೇಕು ಎಲ್ಲ ಇಷ್ಟು ಪಿರಿ ಆಗ್ಯದ ತರದ್.
ಹಾಂ ಹ್ಞೂ ಹ್ಞೂ ಅವಾಗ ಏಟಿತ್ರಿ ಊಟ ನೀವು ಚಾಲು ಮಾಡ್ದಾಗ?
ಅವಾಗ ಹೇಳ್ತೀನಲ್ರಿ, ಹನ್ನೆರಡು ರೂಪಾಯಿ ಆ ಕಡೆ ಈ ಕಡೆ ಮಾಡಿ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಇತ್ತು.
ಹಾಂ ಹಾಂ ಈಗ
ಈಗೆಲ್ಲ ಪಿರಿ ಆಗ್ಯದ, ಎಲ್ಲ ಪಿರಿ ಆಗ್ಯದ.
ಹಾಂ ಇಲ್ಲ, ಇಲ್ಲಿ ಎಲ್ಲ ಸುತ್ತಮುತ್ತ ಆಫೀಸರು ಈಗೆಲ್ಲ ಇಲ್ಲಿ ಕೃಷಿ ಆಫೀಸ್ ಅದ ರೀ, ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅದ, ಎಲ್ಲರೂ ಬಂದು ಇಲ್ಲೇ ಉಣ್ತಾರಂತಲ್ಲ.
ಹೌದು
ನೀವು ಇದ್ದಿರಂತೆ ಭರೋಸೆ ಮೇಲೆ ಅವ್ರು ಮನೆಗಿನ ಟಿಫಿನ್ ಕಟ್ಕೊಂಡ್ ಬರ್ಲಂತ ನಮಗೆ ಇಬ್ಬರು ಮೂರು ಹೇಳ್ಯಾರ.
ಹೌದು.
ಚಲೋ ಮಾಡ್ತಾರ ಆಯಿ ಅಡಿಗೆ ಅಂತೇಳಿ, ಮನೆ ಊಟ ಇದ್ದಂಗೆ ಇರ್ತದ ಅಂತ ಹೇಳ್ತಾರ.
ನಾವು ಸೋಡಾ ಪೀಡ ಹಾಕಲ್ರಿ, ಮನೆಗೆ ಮಾಡಿದಂಗೆ ಮಾಡ್ತೀವಿ.
ಹಾಂ
ಎಲ್ಲ ಸ್ವಚ್ಛ ಎದ್ದು ತಟ್ಟಿಗೆ ಇದು ಇದ್ರೂ ಸ್ವಚ್ಛ ಮಾಡ್ತೀವಿ.
ಹ್ಞೂ ಈಗ ದಿನ ಮನೆಯವ್ರು ಸರಿ ಹೋಗ್ತಾರ್ರಿ ಕೆಲಸ ಮಾಡ್ಲಕ್ಕ?
ಮನೆಯವ್ರು ಮನೆಯವ್ರು
ಹೊರಗಿನವ್ರಿಗೆ ಯಾಕೆ ತೊಗೊಂಡಿಲ್ಲ ನೀವು ಇಲ್ಲಿ ತನಕ?
ಇಲ್ರಿ, ಹೊರಗಿನವ್ರು ಬರೋಷ್ಟು ಇಲ್ಲ, ಅಷ್ಟು ದಂಧ ಇಲ್ಲ ನಮ್ದು.
ಹ್ಞೂ ಹ್ಞೂ ಹ್ಞೂ
ನಾಟೆ ಮನೆ ಪೂರ್ತಿ. ಈಗ ಏನೋ ಸ್ವಲ್ಪ ನಿಂತು ಬರ್ತಾರಲ್ರಿ, ಒಮ್ಮೆ ಬರ್ತಾರ, ಟೈಮ್ ಆಗಿರ್ತದ.
ಹ್ಞೂ ಹ್ಞೂ
ಅಷ್ಟು ಟೈಮಿಗೆ ಒಂದು ಹತ್ತು ಮಂದಿ ಹದಿನೈದು ಮಂದಿ ಹಿಂಗೆ ಒಮ್ಮೆ ಬರ್ತಾರ, ಆಯ್ತು.
ಹ್ಞೂ
ಅದು ಆಫೀಸ್ ಮಂದಿ ಮುಗೀತದಲ್ರಿ.
ಹ್ಞೂ
ಅವಾಗ ಇನ್ನೊಂದು ಜರ ಬರ್ತಿದ್ರು. ಈಗ ಅದು ದವಾಖಾನೆ ಪಿವಾಖಾನೆ ಆ ಕಡೆ ಹೋಗ್ಯದ, ನಮ್ಗೆ ಕಡಿಮೆ ಆಗ್ಯದ.
ಈ ದವಾಖಾನೆ ಇಲ್ಲಿತ್ತೇನ್ರಿ ಮೊದ್ಲ?
ಅಲ್ಲಿ ಸರ್ಕಾರಿ ದವಾಖಾನೆ
ಈಗ ಆ ಕಡೆ ಒಳಗೆ ಹೋಗ್ಯದ ಪೂರ್ತಿ ಸಂದೆ.
ಇಲ್ರಿ, ಅದು ಈಗ ಹೋಗ್ಯದ.
ಹಾಂ, ನಿಮ್ದು ಪ್ರಾಪರ್ ಇದೆ ರೀ?
ಹಾಂ, ಬನ್ನಿ. ಅದೇ
ಇದೇ ಊರು ಏನು ಹಳ್ಳಿ ರೀ ಯಾವ್ದಾರ?
ನಗ್ನೂರು ಇತ್ರಿ ನಮ್ಗೆ, ಇದೇ ಇದೇ ಊರಿಗೆ ಕೊಟ್ಟಾರ.
ಇಲ್ಲೇ ಇದ್ದೀರಿ. ನಿಮ್ಮ ಹಿರಿಯರು ತೀರ್ಕೊಂಡ ಮೇಲೆ ಹಿಡಿದು ಇಲ್ಲೇ ಇದ್ದೀರಿ. ಮನಿ ಹೋಟೆಲ್ ಎಲ್ಲ ಒಂದೇ ರೀ? ಹಾಂ.
ಮನೆ ಇಲ್ಲ, ಇದೇ ಮನೆ.
ಎಷ್ಟತ್ತರ ದಿನ ಗಿರಾಕಿ?
ಏನು ಹೇಳಕ್ ಬರೋದಿಲ್ಲ ರೀ, ಆತದ ಒಂದಿನ ಆಗ್ತದ ಒಂದಿನ ಆಗೋದಿಲ್ಲ.
ಹಾಂ. ಇಲ್ಲ, ನಿನ್ನೆ ಬಂದಾಗ ನಿಮ್ಮ ಮಗ ಅಂದರು, ನಿನ್ನೆ ಯಾರು ಇದ್ದಿಲ್ಲ ಅಂತಲ್ಲ ರೊಟ್ಟಿ ಮಾಡೋರು.
ನಿನ್ನೆ ಬಂದಿಲ್ರಿ
ರೊಟ್ಟಿ ಮಾಡೋರು ಇಲ್ಲ ಅಂದ್ರು ಮಂದಿ ಉಪವಾಸ ಹಾಕ್ಬಾರ್ದು ಅಂತೇಳಿ ಹೋಟೆಲ್ ಚಾಲು ಇಟ್ಟಿವಿ ಅಂತ ಹೇಳಿದ್ರು.
ಅವರು. ಇದು ದೇವ್ರಿಗೆ ಹೋಗಿದ್ರಿ, ಮತ್ತೆ ಚಪಾತಿ ಮಾಡಿದೆವು, ರೊಟ್ಟಿ ಮಾಡಕ್ಕೆ.
ಹ್ಞೂ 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 ಎಷ್ಟಾಗ್ತಾರೆ ಗಿರಾಕಿ ದಿನ?
ಏನು ಹೇಳಕ್ ಬರಲ್ರಿ, ಸಾವಿರ ಆಗ್ತದ, ದೇಡ್ ಸಾವಿರ ಆಗ್ತದ, ಭಾಳ ಮಾಡಿ ಎರಡು ಸಾವಿರ ಅಷ್ಟೇ ನಮ್ಮ ಮನೆ.
ಹ್ಞೂ ಹ್ಞೂ ಮತ್ತೆ ಎರಡು ಸಾವಿರದಾಗ ಹೆಂಗೆ ನಡೆಸ್ತೀರಿ ಇಷ್ಟು ಮಂದಿಗೆಲ್ಲ?
ಮತ್ತು ಒಂದಿನ ತಂದು ಎರಡು ದಿನ ಮಾಡ್ತೀವಿ ರೀ ದಂಧ.
ಹ್ಞೂ
ಏನು ಮಕ್ಕಳೇನ
ಇಲ್ಲ, ಈಗ ಅಲ್ಲಿ ಒಂದು ಮೂವರು, ನೀವೊಂದು ನಾಲ್ಕು, ನಿಮ್ಮ ಮಗ ಒಂದು ಐದು, ಐದು ಮಂದಿ ದುಡಿತೀರಿ ಇಲ್ಲಿ.
ಐದು ಮಂದಿ ಇಲ್ರಿ ಅವ್ರು, ನಮ್ಮ ಸೊಸಿ ಮಗಳು ನಾವು, ಅವ್ರೊಬ್ರು ಬರ್ತಾರ ಅವ್ರು ರೊಟ್ಟಿ ಮಾಡಕ್ಕೆ.
ಹಾಂ ಹಾಂ.
ಪತ್ರೊಳೆ.
ಇಲ್ಲ
ಎಲ್ಲ ಸಾಮಾನ್ಯ ನಿಂಬಲ್ಲಿ ಇರ್ತವೇನ್ರಿ ಇವೆಲ್ಲ?
ಇಲ್ಲಿ ಪಾರ್ಸಲ್ ಕೊಟ್ರ ಅಂದ್ರನ
ಸೇಫ್ಟಿ ಲಾಕರ್ ಇದ್ದಂಗೆ. ಹಾಂ, ತಗೋತೀರಿ ನೀವು ಆನಂದ್ ಗುರುಜಿ ಬಳಿ?
ಅದಿಲ್ರಿ, ಹಿಂಗೆ ಸುಮ್ಮನೆ ಯಾವಾಗಾನ ಹೋದಾಗ ಬೆಂಗಳೂರಿಗೆ ಹೋದಾಗ.
ಹಾಂ ಹಾಂ
ಏನಾದ್ರಿ ಇದು?
ಏನಿಲ್ಲ ತೋರಿ, ಅದೇನು ಹುಳ ಅಲ್ಲ ಏನಲ್ಲ. ಹಾಂ, ಇರ್ಲಿ ಇಷ್ಟೇ. ಹ್ಞೂ ಹಾಂ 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 ಏನು ಹೇಳ್ತಾರೆ ಅಲ್ಲಿ ಗುರುಜಿ ನಿಮಗೆ?
ಏನ್ ಹೇಳೋದಿಲ್ರಿ, ನಾವೇನ್ ಕೇಳಿಲ್ಲ, ಸುಮ್ಮನೆ ದರ್ಶನ ಮಾಡ್ಕೊಂಡ್ ಬಂದೇವಿ.
ಹ್ಞೂ ಯಾರು ನಿಮ್ಮ ಮನೆ ಗುರುಗಳು ಯಾರು?
ಅಷ್ಟು ಜನದಾಗ ನೀನ್ ನಮ್ಮ ಮನೆ ಗುರುಗಳು ನೋಡ್ರಿ ಮೈಲಾರದವ್ರು, ಮೈಲಾಪುರಕ್ಕೆ ನಡ್ಕಂತೀವಲ್ಲ ಅಲ್ಲೇ ಗುರುಗಳ.
ಹಾಂ ಹ್ಞೂ ಏನು ಕಷ್ಟ ಐತಿ ನೀವು ಅವಾಗ ಹೋಟೆಲ್ ಚಾಲು ಮಾಡೋದಕ್ಕೆ? ಯಾಕಂದ್ರೆ ಒಂದು ಹೆಣ್ಮಗಳಾಗಿ ನೀವು ಹೋಟೆಲ್ ಚಾಲು ಮಾಡೋದು, ಯಾಕಂದ್ರೆ ಎಲ್ಲ ಗಂಡ್ಸ್ ಮಕ್ಕಳೇ ಮಾಡ್ತಾರೆ ಭಾಳ ಮಂದಿ.
ಮಸ್ತ್ ಕಷ್ಟ ಐತಿ
ನೀವು ಹೆಣ್ಮಗಳಿದ್ದೀರಿ, ಅದ್ರಾಗ ಹೋಟೆಲ್ ಇದ್ದ ಟೈಮ್ನಾಗ ನೀವು ಹೋಟೆಲ್ ಚಾಲು ಮಾಡೋ ಪರಿಸ್ಥಿತಿ ಯಾಕೆ ಬಂದಿತ್ತು ಅಂತೇಳಿ.
ಇಲ್ರಿ, ನಮ್ಗೆ ಯಾರು ಇರ್ಲಿಲ್ಲ.
ಹ್ಞೂ
ಒಂದು ಇದು ಹುಡುಗನು ಸಣ್ಣದಿತ್ತು, ಅದು ಹೊಟ್ಟೆಗಿದ್ದು ಸಣ್ಣ ಚಾ ಕೊಟ್ಕಂತ ಮಾಡ್ತಾರೆ, ಹಿಂಗೆ ಮಾಡ್ತೀವಿ ಅಂತ ಬಂದೀವಿ ನೋಡ್ರಿ.
ಹ್ಞೂ ಇವ್ರು ಇವ್ರು ಸಣ್ಣವ್ರಿದ್ರು. ಹ್ಞೂ ಹ್ಞೂ ಊಟ ಮಾಡಿ ಎಲ್ಲ ರೊಕ್ಕ ಕೊಡ್ತಾರ್ರಿ?
ಕೊಡ್ತಾರೆ
ಹಾಂ, ರೊಕ್ಕ ಇರ್ಲಾರ್ದ್ರಿಗೆ ಹೆಂಗೆ ಮಾಡ್ತೀರಿ?
ಇವತ್ತು ಉಂಡು ಆದ್ರೂ ಮತ್ತೆ ನಾಳೆ ಬಂದನ ಕೊಡ್ತಾರೆ.
ಹಾಂ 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 ಅಂಥವು ಆಗ್ಯಾವ್ರಿ ಭಾಳ ಮಂದಿ.
ಇಲ್ರಿ, ಹಂಗೇನ್ ಮಾಡಲ್ರಿ, ಆಫೀಸರ್ ಮಂದಿ ಇರ್ತಾರಲ್ರಿ, ಹಂಗೇನ್ ಮಾಡಲ್ಲ, ಎಲ್ಲಾರು ಕೊಡ್ತಾರೆ.
ಹಾಂ ಹಾಂ ಈ ಅಡ್ಗೆ ಎಲ್ಲ ನೀವೇ ಮಾಡ್ತೀರಾ ಏನ ನಿಮ್ಮ ಸುಸಿದವ್ರು ಮಾಡ್ತಾರೆ?
ಸೊಸಿ ಮಾಡ್ತಾರೆ ಮೊದಲು ನಾವು, ಈಗ ನಮ್ಮ ಸೊಸಿ ಮಗಳು
ಹಾಂ, ಮೊದಲು ನೀವು ಮಾಡ್ತಿದ್ರಿ. ಹಾಂ, ಅವರಿಗೆಲ್ಲ ನೀವೇ ಕಲ್ಸ್ಕೊಟ್ರಿ ಅಡ್ಗೆ ಹೆಂಗೆ ಮಾಡೋದು ಅಂತೇಳಿ. ಯಾಕಂದ್ರೆ ಇದ್ರ ರುಚಿ ಎಲ್ಲಿ ಸಿಗಲ್ಲ, ನಾವು ಭಾಳ ಖಾನ ಒಳಗೊಂಡಿವಿ.
ಅವ್ರು ತಾವೇ ನೋಡಿ ತಾವೇ ನೋಡಿ ಕಲ್ತಾರ್ರಿ, ನಾವೇನು ಕೆಲಸ ಎಲ್ಲ ಕೈ ಹಿಡ್ದು ತಾವೇ ನೋಡಿ ಕಲ್ತಾರ.
ಹಾಂ, ನೀವು ಮಾಡೋದು.
ಹಾಂ.
ಕೆತ್ತಲಾಗದು ಕಗ್ಗಲ್ಲೆಂದು.
ಹೆಸರು ಬರ್ಬೇಕು.
ಹ್ಞೂ ನಿಮ್ಮ ಅತ್ತರ ಹೆಸರು ಬರ್ಲಿಕ್ಕೆ ನೀವು ದುಡ್ಲಿದ್ದೀರಿ. ಇಲ್ಲ, ಹೆಸರಂತೂ ಭಾಳ ಅದ ಬಿಡ್ರಿ ಆಯ್ದು. ಆಯಿ ಊಟ ಅಂದ್ರೆ ಫೇಮಸ್ ಅದ ಯಾದಗಿರಿದಾಗ ಸುತ್ತಮುತ್ತ. ಏನೇನು ಮಾಡ್ತೀರಮ್ಮ ಅಡುಗೆ ಡೈಲಿ?
ಮೂರು ತರಕಾರಿ ಇರ್ತದ ನೋಡ್ರಿ, ಮೊಸರು, ಶೇಂಗಾ ಎಲ್ಲ.
ಹ್ಞೂ
ಮಸಾಲೆ ಅಷ್ಟೇ ತರ್ತಾಳ್ರಿ, ಚಲೋ ಅದ ಅದು.
ಹ್ಞೂ ಏನು ಮನೆಗೆ ತಯಾರು ಮಾಡ್ತಾರೆ ಮಟ ಮಸಾಲೆ ಏನು ಹೊರಗಿನ?
ಅದು ಚಲೋ ನೋಡಿ ತೊಗೊಂಡ್ಬರ್ತಾವ್ರಿ.
ಹ್ಞೂ, ಅವರೇ ತರ್ತಾರೆ ಮಸಾಲೆ.
ಎಲ್ಲ ಮಾಲ್ ಹಾಕಿದ್ದೆ ರೀ.
ಹ್ಞೂ, ಅಂದ್ರೆ ಅಲ್ಲೆಲ್ಲ ಹುಡ್ಕೊಂಡು ಮಾಡ್ಕೊಂಡು ಯಾವ್ದು ಚಲೋ ಅದ ತರದೆಲ್ಲ ಜುಮ್ಮೆದಾರಿ ಅವ್ರದೇ. ನಿಮ್ದು ಅಡುಗೆ ಮಾಡೋದು ಅಷ್ಟೇ ಕೆಲಸ. ಓಹೋ.
ಗುಲ್ಬರ್ಲಿಂದ ಅಪ್ ಡೌನ್ ಮಾಡ್ತಿರ್ತಾರ ಕಂಟಿನ್ಯೂ.
ಹಾಂ,
ಅವರೇ ಬಂದು ಕಿಸಿ ಇಲ್ಲೇ ಊಟ ಮಾಡ್ಕೊತ ಹೋಗ್ತಾರೆ.
ಈ ಆಫೀಸರ್ಗಳು. ಹಾಂ ಹ್ಞೂ
ಆಫೀಸರ್ಗಳೆಲ್ಲ, ಈಗ ತಹಸೀಲ್ ಆಫೀಸ್ ಎಲ್ಲ ಆ ಕಡೆ ಎಲ್ಲ ಬರೋರು, ಕೆ ಬಿಲಿಂದ ಬರೋರು, ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿಗೆ ಅಷ್ಟು ಬರಲ್ಲ, ಕೆ ಬಿ ತಹಸೀಲ್ ಬರ್ತಿರ್ತಾರೆ, ಊಟ ಮಾಡ್ತಾರೆ.
ಹ್ಞೂ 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 ಹ್ಞೂ
ನಾವು ಸೋಡಾ ಹಾಕಲ್ಲ, ಮನೆ ಊಟ ಇದ್ದಂಗೆ.
ರೊಟ್ಟಿ ಅವಾಗಿಂದ ಅವಾಗೆ ಮಾಡಿ ಕೊಡ್ತೀರಿ.
ಹೌದು.
ಹೆಚ್ಚಿಗೆ ಏನು ರೊಟ್ಟಿ ಹೋಗ್ತಾರೆ, ಚಪಾತಿ ಹೋಗ್ತಾರೆ ಈ ಕಡೆ?
ಇಲ್ಲ, ಈಗ ಇಷ್ಟು ಮಂದಿ ಊಟ ಅಂತ ಒಂದು ಇಪ್ಪತ್ತು ಮಂದಿ ಮೂವತ್ತು ಮಂದಿ ಊಟ ಹಂಗೆ ಮೇಲೆ ಮೇಲೆ ಕಮ್ಮಿ ಆದಂಗೆಲ್ಲ ಅವಾಗಿಂದ ಹೋಗಿ ಮಾಡೋದು ಅವಾಗಿಂದ ಹೋಗಿ.
ಹ್ಞೂ ಹ್ಞೂ
ಅಂದ್ರೆ ಒಂದು ಪಲ್ಯ ಜಾಸ್ತಿ ಇರ್ತದೆ, ಒಂದು ಪಲ್ಯ ಕಮ್ಮಿ ಇರ್ತದೆ.
ಹ್ಞೂ ಇಲ್ಲ, ನಾವು ನಿನ್ನೆ ಊಟ ಮಾಡಿದೆವು.
ಅದಕ್ಕೆ ಯಾವ್ದು ಕಮ್ಮಿ ಇರ್ತದೆ.
ಈಗ ಊಟ ಅಂದ್ರೆ ಹೆಂಗಿರ್ತದ್ರಿ ಈಗ, ಆ, ಪಲ್ಯ ಮಾಡ್ದೇವು ಅಂದ್ರ ಪಲ್ಯ ಮಾಡ್ತೀವಲ್ಲ, ಮಾಡಿದ್ಮೇಲೆ ಎಲ್ಲ ಈಗ ಈ ಟೊಮೆಟೊ ಪಲ್ಯ ಅದು ಟೊಮೆಟೊ ಪಲ್ಯ ನಾವು ಉಂಡೇವಂದ್ರ ಬರೀ ಮಸಾಲೆ ಮಸಾಲೆ ಹತ್ತದ, ಟಮಾಟೆ ರುಚಿ ಹೆಂಗ ಅನ್ನೋದೇ ಗೊತ್ತಾಗಲ್ಲ.
ಹೌದು. ಹ್ಞೂ
ಈಗ ಒಣ ಟಮಾಟೆ ತಿಂತೀವಿ ನಾವು, ಹಾ ಒಣ ಟಮಾಟೆ ರುಚಿ ಹೆಂಗಿರ್ತದ, ಅದು ಪಲ್ಯ ಮಾಡಿದಾಗ ಹಂಗಿರಲ್ಲ.
ಹೌದು ಹೌದು ಹೌದು. ಇರಲ್ಲ.
ಆದ್ರೆ ನಿನ್ನೆ ನಾವು ಊಟ ಮಾಡಿದೆವು, ಟಮಾಟೆನೇ ಹತ್ಲತ್ತದ ಬಾಯಿಗೆ, ಟಮಾಟೆನೂ ಹತ್ತದ, ಖಾರನೂ ಹತ್ತದ, ಎಲ್ಲನೂ ಹತ್ತದ.
ಹ್ಞೂ ಕಾರಣ
ಅಂದ್ರೆ ನ್ಯಾಚುರಲ್ ಫುಡ್ ಇದು.
ಹಾಂ.
ಈ ಟೈಪ್ ಎಲ್ಲಿ ಸಿಗಂಗಿಲ್ಲ ಊಟ.
ಈಗ ಹೊಟ್ಟೆ ಯಾವ ವಾರದಾಗೊಮ್ಮೆ ಕಾಳು ಪಲ್ಯ, ಆಲೂಗಡ್ಡೆ ಒಂದೊಂದು ದಿನ ಒಂದೊಂದು ದಿನ ಒಂದೊಂದು ದಿನ ಜಾಸ್ತಿ ಅಲಸಂದಿ ಕಾಳು ರೊಟ್ಟಿ.
ಹ್ಮ್ ಹ್ಮ್ ಹ್ಮ್
ಮಂಗಳವಾರ ಇದು ಸೋಮವಾರ ಶುಕ್ರವಾರ ಅವರು ಚಪಾತಿ ರೊಟ್ಟಿ ಮಾಡಲ್ಲ ಅವ್ರು.
ಹ್ಮ್ ಪೂರಾ ದೇಸಿ ಊಟ ಇದು, ದೇಸಿ ಊಟ. ಇಲ್ಲಿಂದ ಹೆಂಗ ಇಲ್ಲಿ ಹೆಂಗ್ ಸೆಟ್ ಆತದ ಆ ಟೈಪ್.
ಹಂಗೆ ಮಂಗಳವಾರ ಶುಕ್ರವಾರ ಇದು ಸೋಮವಾರ ಮತ್ತು ಇದು ಶ್ರಾವಣ ಸೋಮವಾರ ಇರ್ತಲ್ಲ ಶುಕ್ರವಾರ.
ಹ್ಮ್ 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 ಇಲ್ಲ, ಈಗ ಇಷ್ಟು ಗಳಿಕೆದಾಗ ಹೆಂಗ್ ಮಾಡ್ತಾರೆ ಅಜ್ಜಿ?
ಈಗ ರೊಕ್ಕ ಜಾಸ್ತಿ ಹೋದ್ರೆ ಪರವಾಗಿಲ್ಲ ರೀ, ಚಲೋ ಮನುಷ್ಯ ಮಾಡೋದು.
ಹಂಗ್ ಮಾಡ್ತೇನೆ ಅಂತಾರೆ.
ಹ್ಞೂ ಇನ್ನು ನಮ್ಗೊಂದು ಹತ್ತು ರೂಪಾಯಿ ಉಳಿಯೋದು ಐದೇ ರೂಪಾಯಿ ಉಳಿಯಲ್ಲ ಸಾಕು, ಆರಾಮ್ ಹೊಟ್ಟೆ ತುಂಬ ಉಂಡಲ್ಲಿ ಮಂದಿ.
ಹ್ಮ್ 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 ಹ್ಮ್
ಇನ್ನೊಂದು ತುತ್ತಿಲ್ಲ ಅಂದ್ರೆ ಒಂದು ತುತ್ತು ಊಟ ಮಾಡೋರ್ಲಿ.
ಹ್ಮ್ ಅಂದ್ರೆ ಊ- ಊಟಕ್ಕೆ ಏನ್ ಕಮ್ಮಿ ಇಲ್ಲ.
ಯಾರನ್ನ ರೊಕ್ಕ ಇಟ್ಟು ಇಲ್ಲ ಕಮ್ಮಿ ಇಲ್ಲ, ಇನ್ನೂ ಒಂದು ತುತ್ತು ಜಾಸ್ತಿನೇ.
ಹ್ಮ್ ಹ್ಮ್
ಬಟ್ ಈಗ ಈಗ ಆಫೀಸರ್ದವ್ರು ಜಾಸ್ತಿ ರೈಸ್ ಉಣಲ್ಲ ಇಲ್ಲಿ, ಇಲ್ಲಿ ನಮ್ಮಲ್ಲಿ ನಮ್ಮಲ್ಲಿ ಬಂದು ಉಣ್ತಾರೆ.
ಹ್ಮ್ ಎಲ್ಲಿ?
ಎದಕ್ಕಂದ್ರೆ ಬೇರೆ ಕಡೆಗೆಲ್ಲ ಸ ಎದೆ ಉಬ್ತದ ಅದು ಉಬ್ತದ ಅಂತಾರೆ.
ಹಾ, ಇಲ್ಲಿನ ಊಟ ಏನಾಗಲ್ಲ.
ರೇ ರೇ ಇಲ್ಲಿ ಉಂಡಾರ್ದಾರ ಅನ್ನ ಬಂದು ನಮ್ಮಲ್ಲಿ ಉಂಡು ಹೋಗ್ತಾರೆ.
ಹಾ, ಓಹೋ ಹೋ.
ಹಂಗೆ
ಯಾವ ಆಫೀಸ್ದವ್ರು ಬರ್ತಾರೆ ಇಲ್ಲಿ ಅಂದಾಜು?
ಸುತ್ತ ಗೌರ್ಮೆಂಟ್ ಹಾಸ್ಪಿಟ್ಲು, ಇದು D S P office, tehsil office, K B, municipality ಮತ್ತು ಇದು ಎಲ್ಲರು.
ಹ್ಮ್ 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 ಎಲ್ಲರೂ ಅದೇ ಹೇಳ್ತಾರೆ. ನಾವು ಒಂದಿಬ್ರು ಮೂರು ಭೇಟಿಯಾಗಿದಾರೆ ಅಂದ್ರು, ಆ, ಆಯಿ ಭರೋಸೆ ಮೇಲೆ ನಾವು ಟಿಫಿನ್ ತರಂಗಿಲ್ಲ ರೀ ಹೇಳ್ತಾರೆ ಅವ್ರು
ಹ್ಞೂ ಹೌದು. ಇಲ್ಲ, ನಾವು ಒಂದಿನ ಬಂದ್ ಮಾಡಂಗಿರ್ತಾರೋ ಒಂದಿನ ಮೊದಲೇ ಹೇಳ್ಬಿಡ್ತೀವಿ ನಾಳೆ ಬಂದು ಕಮಿಷನ್ ಬರ್ತಾರೆ ಅವ್ರು ಮತ್ತೆ ಇವತ್ತು ಬಂದಿರ್ತಾರೆ ಸರ್, ನಾಳೆ ಬಂದು ಅದಕ್ಕೆ ಹಿಂಗೆ ಕಮಿಷನ್ ಮಾಡಿ ಇಲ್ಲಿ ಹಿಂಗೆ ಪ್ರಾಬ್ಲಮ್ ಆರಾಮಿಲ್ಲ ತೋರಿಸ್ಕೊಳ್ಳೋ ಅಂತ
ಅವ್ರಿಗೆ. ಹ್ಮ್ ಇಲ್ಲೇ ಹೇಳ್ಬಿಡ್ತೀರಿ. ಹ್ಮ್ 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 ಹ್ಮ್
ಮೊದಲೇ ಹೇಳ್ಬಿಡೋದು.
ಹ್ಮ್
ಯಾಕಂದ್ರೆ ಮತ್ತೆ ಅವ್ರು ನಾಳೆ ದಿನ ಮತ್ತೆ ನಿನ್ನೆ ಅಂದ್ನಲ್ರಿ ಬಂದಿಲ್ಲ ಮತ್ತೆ ಈಗ ಮಾಡ್ಕೊಂಡು ಮಾಡೋರು ಯಾರಿಲ್ಲ, ನಮ್ಮ ನಾವು ನಮ್ಮ ತಂಗಿ ನಮ್ಮ ಹೆಣ್ಮಕ್ಳು.
ಹ್ಮ್ ಹೌದು ಹೌದು ಹೌದು. ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಊಟ ಮಾಡ್ಲಿಕ್ಕೆ?
ಐದಾರು ವರ್ಷ ಆಯ್ತು ಸರ್.
ಹಾ, ಹೆಂಗ್ ಮಾಡ್ತಾರೆ ಅಡ್ಗೆ ಅಜ್ಜಿ?
ಅಡ್ಜಸ್ಟ್ ಆದ್ರಿ ಅಡಿಗೆ.
ಹಾ
ಅಡಿಗೆ ರೊಟ್ಟಿದೇನು ಪ್ರಾಬ್ಲಮ್ ಇಲ್ಲ ರೀ.
ಹ್ಮ್ ಹಾ ಹ್ಮ್
ಅನ್ನ ಅಂದ್ರೆ ಫಸ್ಟ್ ಕ್ಲಾಸ್, ಸೋಡಾ ಗಿಡ ಏನು ಹಾಕಲ್ಲ. ಅಡಿಗೆಗೆ ಏನು ಮಸಾಲೆ ಪದಾರ್ಥ ಜಾಸ್ತಿ ಇರಲ್ಲ, ಮೀಡಿಯಮ್ ನ್ಯಾಚುರಲ್.
ಐದು ವರ್ಷದ ಮನ್ಯಾಗ ಊಟ ಮಾಡ್ತೀರಿ ಮತ್ತೆ ಇಲ್ಲೂ ಮಾಡ್ತೀರಿ?
ನಾವು ಸೇಮ್ ಮನ್ಯಾಗ ಉಂಡಂಗೆ ನೋಡ್ರಿ ಇಲ್ಲಿ ಊಟ.
ಹ್ಮ್
ಬೇರೆ ಕಡೆ ಉಂಡ್ರೆ ನಮಗೆ ಆ್ಯಸಿಡಿಟಿ ಚಾಲೂ ಆತ್ರಿ, ಹೊಟ್ಟೆ ಉಬ್ಬರ ಆಗ್ತದ್ರಿ ಅನ್ನ ಉಂಡ್ರೆ.
ಹಾ ಹಾ
ಇಲ್ಲಿ ಏನಿಲ್ಲ, ಅನ್ನ ನಾವು ಇಲ್ಲಿ ಇಲ್ಲಿ ಬಂದಿತ್ತಂದ್ರೆ ಸೀದಾ ಮನೆಗೆ ಹೋಗಿಬಿಡ್ತೀವಿ.
ಹಾ
ಇಲ್ಲಿ ಇರ್ಲಕ್ಕಂದ್ರೆ ಎಲ್ಲಿ ಸ್ವಲ್ಪ ಎಲ್ಲಿ ಸ್ವಲ್ಪ ರೈಸ್ ತಗೊಂಡು ಅಷ್ಟೇ ಊಟ ಮಾಡಿ ಹೋಗ್ಬಿಡ್ತೀವಿ.
ಹಾ. ಹಾ.
ರೊಟ್ಟಿ ಅಂದ್ರೆ ಇಲ್ಲಿ ಚಲೋ ಊಟ ಮಾಡಕ್ಕೆ.
ಹ್ಮ್ ಏನ್ ಅನಿಸ್ತದ್ರಿ ಡಿಫ್ರೆಂಟ್ ನಿಮ್ಗೆ ಊಟ ಇಲ್ಲಿಂದ ಹೊರಗಿಂದ?
ಮನ್ಯಾಗ ಊಟ ಮಾಡಿದಂಗೆ ಆಗ್ತದೆ ರೀ, ಸಿಂಪಲ್.
ಹ್ಮ್
ಬೇರೆ ಕಡೆ ಉಂಡ್ರೆ ಇದು ಹೊಟ್ಟೆ ನಮ್ಗೆ ಆ್ಯಸಿಡಿಟಿ ಇರ್ತದೆ, ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತದೆ.
ಹ್ಮ್ ಆ ಈ ಕೆಲಸ ಹೆಂಗ ಅನಸ್ತದ್ರಿ? ಯಾಕಂದ್ರ ಆಟ ವಯಸ್ಸಿನಾಗ ಅವ್ರು ಮಾಡ್ತಾರ.
ಅಷ್ಟೇ ಭಾರಿ ಚಲೋ, ಭಾರಿ ಚಲೋ.
ಹಾ, ಯಾಕಂದ್ರ ಈಗಂತೂ ಇಪ್ಪತ್ತೈದು ಮೂವತ್ತು ವಯಸ್ಸಿಗೆ ಕೈಕಾಲು ಮೊಳಕಾಲು ಬೇನೆ ಆತಾವ.
ಹಾಂ, ವಯಸ್ಸಾದ್ರೆ
ಆದ್ರ ಅವ್ರ ಅಷ್ಟು ವಯಸ್ಸಾದ್ರೂ ಇವತ್ತು ಅಡಿಗೆ ಮಾಡಿ ಊಟ ಮಾಡಿಸ್ತಾರೆ. ಹಾ
ಏನು ಸ್ವಂತ ಬೇರೆಯವ್ರು ಯಾರು ಅವ್ರಷ್ಟೇ ಮನೆಯವ್ರು ಅಷ್ಟೇ ಅಡುಗೆ ಮಾಡ್ತಾರೆ ಇಲ್ಲಿ, ಬೇರೆ ಯಾರು ತರಲ್ಲ, ಇನ್ನೊಂದಿಲ್ಲ.
ಹಾ ಹ್ಮ್
ಅವರೇ ಬಡಿಸ್ತಾರೆ, ಅವರೇ ಮಾಡ್ತಾರೆ, ಅವರೇ ಎಲ್ಲ
ಹೌದು, ಭಾಳ ಪ್ರೀತಿಲಿಂದ ಊಟ ಕೊಡ್ತಾರೆ.
ಕೊಡ್ತಾರೆ. ಇವಾಗ ರೊಕ್ಕ ಕಡಿಮೆ ರೊಕ್ಕ ಇರ್ಲಕ್ಕಂದ್ರೆ ನಾಳೆ ಬಂದು ಕೊಡ್ರಿ ಹೋಗ್ರಿ ಅಂತಾರೆ ಅವ್ರು.
ಕಂಬಿದ್ದೀರ. ಹಾ ಹಾ ಓ ಹೋ ಹೋ ಒಟ್ಟು ಊಟ ಮಾಡ್ರಿ.
ನಾವು ಎರಡು ಮೂರು ಸಲ ಹಂಗೆ ಹೋಗಿವ್ರಿ, ಮನೆ ಬಂದು ಕೊಡ್ತೀವಿ. ಹ್ಞೂ, ಊಟ ಊಟಕ್ಕಂದ್ರೆ ಊಟ ಮಾಡಿರಿ ಒಟ್ಟು ಅಂತಾರೆ ಅವ್ರು.
ಹಾ,
ಅವ್ರೇನು ಊಟದ ಬೇಡ, ರೊಕ್ಕ ಇಲ್ಲದ ಯಾಕೆ ಬರ್ತದೆ.
ಭಾಳ ದೊಡ್ಡ ಸೇವೆ ಅದ್ರ ಪಾಪ, ಭಾಳ ದೊಡ್ಡ ಸೇವೆ.
ಚಲೋ.
ನಿಮ್ಮ ಹೆಸರು ಏನಂದ್ರಿ?
ಶಾಂತಪ್ಪ ರಾಠೋಡ್ ಅಂತ ರೀ.
ರೈಟ್.